Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ಒಂದು ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ತ್ರೀ ಆಪ್ಷನ್ಸ್ ಕಾಣಿಸ್ತಾ ಇದೆ. ನಿಮ್ಗೆ ಯಾವ ಕಲರ್ ಅಟ್ರ್ಯಾಕ್ಟ್ ಆಗ್ತಿದೆ ಆ ಕಲರ್ನ ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಒಬ್ಬ ಯಾರೋ ವ್ಯಕ್ತಿ, ಎನಿ See, ಈ ಪರ್ಸನ್ ನಿಮ್ಮ ಪಾರ್ಟ್ನರ್ ಆಗಿರಬೇಕು ಅಂತ ಏನೂ ಇಲ್ಲ. ಇವ್ರು ನಿಮ್ಮ ದೂರದ ರಿಲೇಟಿವ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಆಗಿರ್ಬೋದು, ಅಥವಾ ಎನಿ ಪರ್ಸನ್. ಓಕೆ, ಆ ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದು ಈ ರೀಡಿಂಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟಲ್ಲಿ ನಿಮಗೆ ನಾನು ಪಿಂಕ್ ಕಲರ್ ಬ್ರಾಸ್ಲೆಟ್ ಇದೆ, ಬ್ಲೂ ಕಲರ್ ಬ್ರಾಸ್ಲೆಟ್ ಇದೆ ಆ್ಯಂಡ್ ಬ್ರೌನ್ ಕಲರ್ ಬ್ರಾಸ್ಲೆಟ್ ಇದೆ. ಸೊ ಇದರಲ್ಲಿ ಮೂರ ಒಂದು ಕಲರ್ಸಲ್ಲಿ in case you have three people, for example ಇದು ಯಾರೋ ಒಬ್ಬ ಫ್ರೆಂಡ್ಗೋಸ್ಕರ ನೋಡ್ತಿದ್ದೀರಾ, ಪೈಲ್ ಟೂ ಬಂದುಬಿಟ್ಟು ನಿಮ್ಮ ಪಾರ್ಟ್ನರ್ಗೋಸ್ಕರ ನೋಡ್ತಿದ್ದೀರಾ, ಕೆಲವೊಬ್ಬರು ಪೈಲ್ ಥರ್ಡಲ್ಲಿ ಎಕ್ಸ್ಗೋಸ್ಕರ ನೋಡ್ತಿದ್ದೀರಾ, ಅಥವಾ ಯಾವುದೇ ವ್ಯಕ್ತಿ ಈ ಥರ ನೀವು ಏನೋ ಇದು ಮಾಡ್ಕೋಬಹುದು, ಸೆಲೆಕ್ಟ್ ಮಾಡ್ಕೋಬಹುದು. So this is a very short video. ನಾನು ಸ್ವಲ್ಪ yes or no and if ನನಗೇನಾದ್ರು ಇನ್ನೂ ಬೇರೆ ಎನರ್ಜಿ ಸಿಕ್ಕರೆ ನಾನು ಅದನ್ನು ಹೇಳ್ತೀನಿ. Okay, so it it will be a short video. So in case full reading ನೋಡೋದಿದ್ರೆ ಮೂರು ವ್ಯಕ್ತಿ ಯಾರಾದರೂ ನಿಮ್ಮ ಮೈಂಡಲ್ಲಿ ಇರಬೇಕು. ಒಬ್ರೊಬ್ರನ್ನ ಒಂದೊಂದು ವ್ಯಕ್ತಿ ಥರ ನೀವು ಇಲ್ಲಿ ಡಿಕ್ಲೇರ್ ಮಾಡಿಕೊಂಡು ಈ ವಿಡಿಯೋ ನೋಡ್ಬೋದು. ಇಲ್ಲ ನೀವು ಓನ್ಲಿ ಫಾರ್ ಒನ್ ಪರ್ಸನ್ ಈ ವಿಡಿಯೋ ನೋಡ್ತಿದ್ದೀರಾ, ಅವ್ರು ನನ್ನ ಮಿಸ್ ಮಾಡ್ತಾರಾ ಅಂತ ಇದ್ದರೆ ಸೊ ಡೆಫಿನೆಟ್ಲಿ ಈ ವಿಡಿಯೋ ನೀವು ನೋಡ್ಬೋದು. ಸರಿ, okay. So first I start with pink colour. Pink colour ಯಾರು ಚೂಸ್ ಮಾಡಿದ್ದೀರಾ ನೋಡೋಣ. ನಿಮ್ಮ ಪರ್ಸನ್, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಿಮ್ಮನ್ನು ಮಿಸ್ ಮಾಡ್ತಾರಾ ಮಾಡೋದಿಲ್ವಾ? The answer is the Tower card. So the answer is no. ಈ ಪರ್ಸನ್ ನಿಮ್ಮ ಬಗ್ಗೆ ಡೆಫಿನೆಟ್ಲಿ ಮಿಸ್ ಮಾಡ್ತಾ ಇಲ್ಲ ಅಂತಲೇ ಉತ್ತರ ಬರ್ತಾ ಇದೆ. Maybe this is your ex ಆಗಿರುತ್ತೆ ಕೆಲವೊಬ್ಬರಿಗೆ, ಅಥವಾ ಇವ್ರ ಜೊತೆ ತುಂಬ ದೊಡ್ಡ ಜಗಳ ಆಗಿಬಿಟ್ಟು ದೂರ ಆಗಿದ್ದೀರಾ, ಅಥವಾ ಎನಿ ಕೈಂಡ್ ಒಂದು ಸಡನ್ ಪ್ರಾಬ್ಲಮ್ ಆಯಿತು, ನಿಮಗೆ ಗೊತ್ತಿಲ್ಲ ಯಾರ್ದೇನು ಮಿಸ್ಟೇಕ್ ಇತ್ತು ಅಂತ, ಆ್ಯಂಡ್ ಏನೋ ಒಂದು ಇಶ್ಯೂ ಆಯಿತು ಆ್ಯಂಡ್ ಸಡನ್ ಆಗಿ ಡಿಫ್ ನಿಮ್ಮ ಇಬ್ಬರ ಮಧ್ಯೆ ಒಂದು ಸೆಪರೇಷನ್ ಅನ್ನೋದು ಬಂದಿರ್ಬೋದು. ಆ್ಯಂಡ್ ಟವರ್ ಕಾರ್ಡ್ ಬರ್ತಿರೋದ್ರಿಂದ ಆ ಪರ್ಸನ್ ಅದನ್ನಿನ್ನೂ ಮರೆಯೋಕ್ಕಾಗಿಲ್ಲ ಅಂತ ಬರ್ತಾ ಇದೆ. ಬಟ್ ನಿಮ್ಮನ್ನು ಅವ್ರು ಡೆಫಿನೆಟ್ಲಿ ಮಿಸ್ ಮಾಡ್ತಾ ಇಲ್ಲ ಗೈಸ್. ಸೊ ಇನ್ ಕೇಸ್ ನೀವೇನಾದರೂ ಈ ಪರ್ಸನ್ ಬಗ್ಗೆ ತುಂಬ ಹೋಪ್ಸ್ ಇಟ್ಕೊಂಡಿದ್ದೀರಾ ಅಂದರೆ it's better to move on, because ನೀವೇನಾದರೂ ಟ್ರೈ ಮಾಡಿದ್ರೂ ಇಲ್ಲಿ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ಈ ಪರ್ಸನ್ ಜೊತೆ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. So it's better not to you know involve in these things. And ಒಬ್ಬರು ನಿಮ್ಮನ್ನ ನೆನ್ಪು ಮಾಡ್ತಾ ಇಲ್ಲ ಅಂತಿದ್ದಾಗ I think ಅವ್ರ ನೆಮ್ಮದಿಗೋಸ್ಕರ, ಅವ್ರ ಹ್ಯಾಪಿನೆಸ್ಗೋಸ್ಕರ ಅವರಿಂದ ದೂರ ಆಗೋದು ಬೆಟರ್ ಇರುತ್ತೆ. And maybe you are still loving this person ಅಂತಲೂ ಅನಿಸ್ತಾ ಇದೆ, because you choose rose quartz. So you still have the feelings on this person ಅಂತ ಬರ್ತಾ ಇದೆ. ಬಟ್ ಆ ಪರ್ಸನ್ಗೆ ಡೆಫಿನೆಟ್ಲಿ ಅವ್ರು ತುಂಬ ಸ್ಟ್ರಗಲ್ ಮಾಡಿದ್ದಾರೆ, ತುಂಬ ಸಫರ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಇವ್ರು ನಿಮ್ಮ ಪರ್ಸನ್ ಆಗಿರಲಿ ಅಥವಾ ರಿಲೇಷನ್ಶಿಪ್ ಅಂದರೆ ನಾನು ಹುಡುಗ ಹುಡುಗಿ ಅಷ್ಟೇ ಹೇಳ್ತಾ ಇಲ್ಲ, ಫ್ರೆಂಡ್ಶಿಪ್ ಆಗಿರಲಿ, any kind of relationship, okay, ಅದರಲ್ಲಿ ತುಂಬ ಇವರು ಹರ್ಟ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. And that's the reason this person is not missing you. So the answer is no for pile one.
ಈಗ ಪೈಲ್ ಟು ಯಾರ್ಯಾರು ಚೂಸ್ ಮಾಡಿದ್ದೀರಾ, ಬ್ಲೂ ಕಲರ್ ಸ್ಟೋನ್ ಯಾರು ಚೂಸ್ ಮಾಡಿದ್ದೀರಾ ಕ್ರಿಸ್ಟಲ್ನ, ನಿಮ್ಮ ಪರ್ಸನ್ ಅಥವಾ ನೀವು ಯಾವ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಿಮಗೆ ಮಿಸ್ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ನೋಡೋಣ. ಸೊ ನೈಟ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಓಕೆ, ಸೊ ಈ ಕಾರ್ಡ್ ಬರ್ತಾ ಇರೋದ್ರಿಂದ ಕೈಂಡ್ ಆಫ್ ನಾನು ನಿಮ್ಗೆ ಹೇಳ್ತೀನಿ, this person actually miss you, but ನಿಮ್ಮ ಜೊತೆ ಏನೋ ಇನ್ನೂ ಇನ್ಕಂಪ್ಲೀಟ್ ಕ್ಲ್ಯಾಶ್, ಇನ್ನೂ ಅದೇನೋ ಕ್ಲ್ಯಾಶ್ ಆಗಿತ್ತು ಅಥವಾ ಏನೋ ಒಂದು ಟಾಪಿಕ್ಸ್ ಇತ್ತು, ಅವ್ರಿಗಿನ್ನೂ ಮಾತಾಡಬೇಕು ಅಂತ ಇದೆ ನಿಮ್ಮ ಜೊತೆ, ಅದನ್ನು ಕ್ಲಿಯರ್ ಮಾಡೋದಕ್ಕಾಗಿ ಮಾತ್ರ ಇವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ಏನೋ ಎಕ್ಸ್ಪೆಕ್ಟೇಷನ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ಒಂದು ವಿಶ್ ಇದೆ ಅಂತ ಕಾಣಿಸ್ತಿದೆ ನನಗೆ ರೀಡಿಂಗಲ್ಲಿ ಸಿಗ್ತಿರೋ ಎನರ್ಜಿ ಪ್ರಕಾರ. They want to communicate here one last time at least. Maybe ನೀವು ಈ ಪರ್ಸನ್ ಇವಾಗ ರೀಡಿಂಗ್ ನೋಡ್ತಿರೋರು ಕೆಲವೊಬ್ರು ಎದ್ರುಕೊಂಡು ನೋಡ್ತಿರ್ಬೋದು ಅಂತ ಅನಿಸ್ತಾ ಇದೆ. ಲೈಕ್ ಇವರೆಲ್ಲಿ ಮತ್ತೆ ನನ್ನ ಹತ್ರ ಬರ್ತಾರೋ, ನನಗೆ ಡಿಸ್ಟರ್ಬ್ ಮಾಡ್ತಾರೋ, ನನಗೆ ಮಾತಾಡಿಸ್ತಾರೋ, ನನ್ನ ಜೊತೆ ಜಗಳ ಮಾಡ್ತಾರೋ, ಈ ಥರ ನಿಮಗೆ ಭಯ ಇದೆ ಅಂತ ನನಗೆ ಇಲ್ಲಿ ರೀಡಿಂಗಲ್ಲಿ ಅನಿಸ್ತಾ ಇದೆ. So in case you are getting fear and ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಎಸ್ ಅಂತೀನಿ. ಈ ಪರ್ಸನ್ ನಿಮಗೆ ಒನ್ ಟೈಮ್ ಮಾತಾಡಬೇಕು ಅಂತ ಇದ್ದಾರೆ. This person wants to talk and clear something. So maybe Knight of Swords ಬರ್ತಿರೋದ್ರಿಂದ ಸಡನ್ನಾಗಿ ಒಂದು ಏನೋ ಆ್ಯಕ್ಷನ್ ತೊಗೋಬೋದು ಅವರು ಯಾವಾಗಾದರೂ ಅಂತ ಕಾಣಿಸ್ತಾ ಇದೆ. ಮೇ ಬಿ ನೀವು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ ಅಂದರೆ ಅಷ್ಟು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಈ ಪರ್ಸನ್ ನಿಮ್ಮ ಹತ್ರ ರೀಚ್ ಆಗೋದಿಲ್ಲ ಆ್ಯಂಡ್ ಇವ್ರ ಹತ್ರ ನಿಮ್ಮ ಯಾವುದೇ ತರಹ ಡೀಟೇಲ್ಸ್ ಇಲ್ಲ ಅಂದರೆ congratulations, this person will never reach to you. Okay, and yes, communication ಮಾಡಬೇಕು. ಆ್ಯಂಡ್ ಮಿಸ್ಸಿಂಗ್ ಬಗ್ಗೆ ಇಲ್ಲಿದೆ ಅಂದರೆ yes, that's what I'm telling. ಇಲ್ಲೊಂದು ಒಳ್ಳೆಯ ಒಂದು ಒಪಿನಿಯನ್ ರೀತಿಯಿಂದ ಮಿಸ್ ಮಾಡ್ತಾ ಇಲ್ಲ. ಈ ಪರ್ಸನ್ ಏನೋ ಕ್ಲಿಯರ್ ಮಾಡೋದಿದೆ, ಏನೋ ಹೇಳೋದಿದೆ, ಏನೋ ಬೈಯೋದಿದೆ, ಅಥವಾ ಕೈಂಡ್ ಆಫ್ ಏನೋ ಜಗಳ, ಒಂದು ಲಾಸ್ಟ್ ಫೈಟ್ ಅಂತೀವಲ್ಲ, ನೀವು ನೋಡಿರ್ಬೋದು ಕೆಲವೊಬ್ಬರು ರಿಲೇಷನ್ಶಿಪ್ಪಲ್ಲಿ ಏನೋ they will not leave the person easily. They want to talk, they want to talk and they want to fight. ಈ ಥರನೂ ಇರೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಒಂದು ಎನರ್ಜಿ ಇದೆ ಇಲ್ಲಿ. ಸೊ ಈ ಪರ್ಸನ್ ನಿಮ್ಮ ಜೊತೆ ಮಾತಾಡಬೇಕು ಅಂತ ಡೆಫಿನೆಟ್ಲಿ ಇದ್ದಾರೆ, ಬಟ್ ಒಳ್ಳೆ ರೀತಿಯಿಂದ ಕಂಟಿನ್ಯೂ ಮಾಡೋಕ್ಕಲ್ಲ. ನಿಮಗೆ ಮಿಸ್ಸು ಕೂಡ ಅವ್ರು ಆ ರೀತಿ ಮಾಡ್ತಾ ಇಲ್ಲ. ಏನೋ ಒಂದು ಇನ್ಕಂಪ್ಲೀಟ್ ಕನ್ವರ್ಸೇಷನ್ ಇಲ್ಲಿ ನನಗೆ ಕಾಣಿಸ್ತಾ ಇದೆ. That's the main reason this person wants to talk to you. Communication one time ಮಾಡಬೇಕು ಅಂತ ನನಗೆ ಕಾಣಿಸ್ತಿದೆ. ರಿಸ್ಕೂ ತೊಗೊಳಕ್ಕೆ ರೆಡಿ ಇದ್ದಾರೆ ಇವರು ಅಂತ ಬರ್ತಾ ಇದೆ. ಸೊ ನನ್ನ ಪ್ರಕಾರ ಇನ್ನು ಒನ್ ಟೂ ಮಂತ್ಸ್ವರೆಗೂ in case if you have any kind of detail of the person ಸ್ವಲ್ಪ ದೂರ ಇರಿ, ಇಲ್ಲ ಅಂದರೆ ಬೇರೆ ಥರ ಇಶ್ಯೂಸ್ನ ನೀವು ಫೇಸ್ ಮಾಡಬಹುದು. ಆ್ಯಂಡ್ ಈ ಪರ್ಸನ್ನಿಂದ ನೀವು ಯಾವುದೇ ರೀತಿಯ ಒಂದು ಲಿಂಕ್ನ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾವುದೇ ಪ್ಲ್ಯಾಟ್ಫಾರ್ಮಲ್ಲೂ ಸಹ ಎಲ್ಲೂ ಮೀಟ್ ಆಗೋಕ್ಕೂ ಹೋಗಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ನನ್ನ ಪ್ರಕಾರ ಇಲ್ಲಿ ಬೇರೆ ಥರ ಇಶ್ಯೂ ರಿಸ್ಕಿ ಇದೆ ಇದು ಅಂತ ಹೇಳ್ತಾ ಇದೆ ಕಾರ್ಡ್. ಓಕೆ, ಸೊ ಬೇಡ. I think I suggest you not to go back of this person. Thank you.
ಲಾಸ್ಟ್ ಈ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ದೀರಾ, ಪೈಲ್ ತ್ರೀ, ನಿಮಗಾಗಿ ಏನು ಉತ್ತರ ಬರ್ತಿದೆ ನೋಡೋಣ. ನೀವು ಯಾವ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವರು ನಿಮ್ಮನ್ನು ಮಿಸ್ ಮಾಡ್ತಾ ಇದ್ದಾರಾ ಇಲ್ವಾ? So the answer is Seven of Cups here. So the answer is yes, this person is missing you. But guys, this person is missing many other people also. Maybe ಕೆಲವೊಬ್ಬರಿಗೆ ಇದು ನಿಮ್ಮ ಫ್ಯಾಂಟಸಿಯಲ್ಲಿರುವಂಥ ಎಕ್ಸ್ ಇರ್ಬೋದು, ಅಥವಾ ನಾನು because ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೆ ಎಕ್ಸ್ ಬಗ್ಗೆ ಅಂತ. ಸೊ ಕೆಲವೊಬ್ರು ಅದೇ ಥರ ರೀಡಿಂಗ್ ಇಟ್ಕೊಂಡಿದ್ದೀರಾ. ಇನ್ ಕೇಸ್ ಅದೇ ಥರ ನೀವು ತೊಗೊಂಡು ಹೋಗ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. But guys, this person is not a good man ಅಥವಾ ಗುಡ್ ವಿಮೆನ್, ಒಂದು ಒಳ್ಳೆ ವ್ಯಕ್ತಿ ಇಲ್ಲ ಇವರು ಅಂತಲೇ ಹೇಳ್ತೀನಿ. ಯಾಕಂದರೆ ಇಲ್ಲಿ ಸೆವೆನ್ ಆಫ್ ಕಪ್ಸ್ ನನಗೆ ಬರ್ತಿರೋದ್ರಿಂದ this person has lot of crush, many girl friends ಅಥವಾ ಮೆನಿ ಬಾಯ್ ಫ್ರೆಂಡ್ಸ್. ಹುಡುಗ ಹುಡುಗಿ ಡಸಂಟ್ ಮ್ಯಾಟ್ರ್. ನೀವು ಹುಡುಗಿ ವಿಡಿಯೋ ನೋಡ್ತಿದ್ದೀರಂದರೆ ಆ ಹುಡುಗ ಅಂತ ಅಂದ್ಕೊಳ್ಳಿ, ನೀವು ಹುಡುಗ ವಿಡಿಯೋ ನೋಡ್ತಿದ್ರೆ ಆ ಹುಡುಗಿ ಬಗ್ಗೆ ಅಂತ ನೀವು ಈ ಮ್ಯಾಟ್ರನ್ನ ತೊಗೋಬೇಕಾಗತ್ತೆ. Okay, so according to this card, this person is definitely having so many affair, so many things, and ಅವ್ರ ಅವರೆಲ್ಲರ ಬಗ್ಗೆನೂ ಥಿಂಕ್ ಮಾಡ್ತಾರೆ, ಎಲ್ಲರ ಬಗ್ಗೆನೂ ಮಿಸ್ ಮಾಡ್ತಾರೆ ಅಂತ ಕಾಣಿಸ್ತಿದೆ. ಬಟ್ ನಿಮ್ಮನ್ನು ಕಳ್ಕೊಂಡಿರೋ ಒಂದು ನೋವು ಸಹ ಇವರಿಗಿದೆ ಅಂತ ಬರ್ತಾ ಇದೆ. ಸೊ ಆ ಒಂದು ವೇದಲ್ಲಿ definitely this person miss you. And in case ನಿಮ್ಮ ಕಡೆಯಿಂದ ಮತ್ತೆ ಏನಾದರೂ ರಿಯೂನಿಯನ್ ಆಗೋ ಚಾನ್ಸ್ ಇದ್ದರೆ ಈ ಪರ್ಸನ್ ಮತ್ತೆ ರಿಯೂನಿಯನ್ ಆಗ್ತಾರೆ ಅಂತಲೂ ಕಾರ್ಡ್ ಹೇಳ್ತಾ ಇದೆ. Because ಇಲ್ಲಿ ಕಪ್ಸ್ ಕಾರ್ಡ್ ಬರ್ತದೆ. Cups card represent love, emotions, feelings and all. So ಈ ಪರ್ಸನ್ಗೆ ಫೀಲಿಂಗ್ಸ್ ಅನ್ನೋದು ಇವಾಗಲೂ ನಿಮ್ಮ ಮೇಲೆ ಇದೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ಏನಾದರೂ ರಿಯೂನಿಯನ್ ಮಾಡ್ಕೋಬೇಕು ಅಂತಿದ್ರೆ ಇನ್ನೊಂದು ಸೆವೆನ್ ಮಂತ್ಸಲ್ಲೂ ಆಗ್ಬೋದು, ಅಥವಾ ಇನ್ನೂ ಒಂದು ಫೋರ್ ಮಂತ್ಸ್ ತ್ರೀ ಮಂತ್ಸಲ್ಲೂ ಆಗ್ಬೋದು, ಚಾನ್ಸಸ್ ಇದ್ದಾವೆ. ಬಟ್ ನಾನು ಹೇಳೋದು ಒಂದೇ ನಿಮಗೆ, this person's energy is not good. So I think ಇವ್ರು ಮಿಸ್ ಮಾಡ್ತಿದ್ದಾರೆ ಅಂಥೇಳಿ ತುಂಬ ಹ್ಯಾಪಿ ಆಗೋಕ್ಕೆ ಹೋಗಬೇಡಿ. ಈ ಪರ್ಸನ್ ಬಗ್ಗೆ ನಿಮಗೇನು ಗೊತ್ತಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ what kind of person is this ಅಂತ, and then you you take the decision ಅಂತ ಹೇಳ್ತೀನಿ. And the answer is yes, this person definitely miss you. And ಇವ್ರು ನಿಮ್ಮ ಜೊತೆ ಮಾತಾಡಬೇಕು ಅಂತಲೂ ಇವ್ರಿಗೆ ಇಷ್ಟ ಇರುತ್ತೆ ಅಂತಲೇ ಕಾಣಿಸ್ತಾ ಇದೆ card wise. Thank you, take care guys.